ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಸೊ ಕ್ವಶನ್ ಪೇಪರನ್ನು ಚೆನ್ನಾಗಿ ಪ್ರಿಪೇರ್ ಆಗಿ, ಏಕೆಂತ ಹೇಳಿದ್ರೆ ಕ್ವಶನ್ ಪೇಪರನ್ನು ನೀವು ಕ್ವಶನ್ಸ್ ನೋಡೋದ್ರಿಂದ ಯಾವುದು ಇಂಪಾರ್ಟೆಂಟ್ ಆಗಿರುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಎರಡು ಮೂರು ಕ್ವಶನ್ ಪೇಪರಲ್ಲಿ ಸೇಮ್ ಕ್ವಶನ್ಸ್ ರಿಪೀಟೆಡ್ ಆಗ್ತಾ ಇದ್ರೆ ನಿಮಗೊಂದು ಐಡಿಯಾ ಸಿಗುತ್ತೆ. ಹಾಗಾಗಿ ನಿಮಗೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಎಂಟು ಪ್ರಶ್ನೆಗಳಿರ್ತವೆ. ಫಸ್ಟ್ ಕ್ವಶನ್, ಸಾವಿರದ ಆರುನೂರ ಹದಿನೇಳರಲ್ಲಿ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿಯಾಗಿ ಜಹಾಂಗೀರನ ಆಸ್ಥಾನಕ್ಕೆ ಬಂದವರು ಯಾರು? Sir Thomas Roe, Vasco da Gama, Robert Clive, ಎರಡನೇ ಚಾರ್ಲ್ಸ್. ಸೊ ರಾಮ್ ಜಹಾಂಗೀರನ ಆಸ್ಥಾನಕ್ಕೆ ಬಂದವನು Sir Thomas Roe. Option A is the right answer. ಎರಡನೇ ಪ್ರಶ್ನೆ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಎಂದು ಹೇಳಿದ ಬ್ರಿಟಿಷ್ ಅಧಿಕಾರಿ? Alexander Read, Charles Wood, James Thomson, Charles Metcalfe. So ಹಾಗಾಗಿ option D is the right answer. ಮೂರನೇದು, ಯುನೆಸ್ಕೋದ ಕೇಂದ್ರ ಕಚೇರಿ ಇರುವುದು ಎಲ್ಲಿ? Washington, Geneva, Paris, Chicago. So ಯುನೆಸ್ಕೋದ ಕೇಂದ್ರ ಕಚೇರಿ ಇರುವಂಥದ್ದು ಪ್ಯಾರಿಸ್ನಲ್ಲಿ. ನಾಲ್ಕನೇದು, ಬಾಲ್ಯ ವಿವಾಹ ನಡೆದಾಗ ನಾವು ದೂರು ನೀಡಬೇಕಾದಂತಹ ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು? ಆಬ್ವಿಯಸ್ಲಿ ಸಾವಿರದ ತೊಂಬತ್ತೆಂಟು. ಐದನೇ ಪ್ರಶ್ನೆ, ಬಿಹಾರದ ಕಣ್ಣೀರಿನ ನದಿ ಎಂದು ಯಾವುದನ್ನು ಕರೀತಾರೆ? ಕೋಸಿ ನದಿ, ಮಹಾನದಿ, ದಾಮೋದರ ನದಿ, ಬ್ರಹ್ಮಪುತ್ರ ನದಿ. ಸೊ ಬಿಹಾರದ ಕಣ್ಣೀರಿನ ನದಿ ಕೋಸಿ ನದಿಯಾಗಿದೆ. Option A is the right answer. ಆರನೆಯ ಪ್ರಶ್ನೆ, ಭಾರತದಲ್ಲಿ ಇಂದು ಅಧಿಕ ಚಿನ್ನ ಉತ್ಪಾದಿಸುವ ಸ್ಥಳ ಹಟ್ಟಿ. ಬಿ ಹಟ್ಟಿ ಅಂತ ಹೇಳಿ ಬರಿಬೇಕು. ಕೋಲಾರದ ಕೆ ಜಿ ಎಫ್ ಇತ್ತು ಮುಂಚೆ, ಆದರೆ ಈಗ ಅದಿಲ್ಲ. ಹಾಗಾಗಿ you should write Hatti. Option B is the right answer. ಏಳನೇ ಪ್ರಶ್ನೆ, ಸಂವಿಧಾನದ ತಿದ್ದುಪಡಿ ಮೂಲಕ ಏಕರೂಪದ ಪಂಚಾಯತ್ ರಾಜ್ಯ ವ್ಯವಸ್ಥೆ ಸಂಸ್ಥೆಗಳನ್ನು ಅಸ್ತಿತ್ವಕ್ಕೆ ತರಲಾಗಿದೆ. ಸೊ ಯಾವ ತಿದ್ದುಪಡಿ? ಅರವತ್ಮೂರನೇ ತಿದ್ದುಪಡಿ, ಐವತ್ಮೂರು, ತೊಂಬತ್ಮೂರು, ಎಪ್ಪತ್ಮೂರು. ಸೊ ಎಪ್ಪತ್ಮೂರನೇ ತಿದ್ದುಪಡಿಯ ಪ್ರಕಾರ ಸೊ ಏಕರೂಪದ ಪಂಚಾಯತ್ ರಾಜ್ಯ ಸಂಸ್ಥೆಯನ್ನು ಅಸ್ತಿತ್ವಕ್ಕೆ ತರಲಾಗಿದೆ. ಎಂಟನೇ ಪ್ರಶ್ನೆ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಪಿಂಚಣಿದಾರರು ಈ ವಿಧದ ಖಾತೆಗಳನ್ನು ತೆಗೆಯಬಹುದು. That is ಉಳಿತಾಯ ಖಾತೆ. ಬೇರೆ ಯಾವುದನ್ನು ಚಾಲ್ತಿ ಖಾತೆ, ಅದು ಬಿಸ್ನೆಸ್ ಮಾಡುವಂಥವ್ರು, ಬೇರೆ ಹೆಚ್ಚಿನ ಹಣ ವ್ಯವಹಾರವನ್ನು ಮಾಡುವಂಥವ್ರು ಬಳಸ್ತಾರೆ. ಆವರ್ತ ಠೇವಣಿ ಖಾತೆ ಇವ್ಯಾವುದೂ ಅಲ್ಲ, ಸೊ ಅದು ನಮಗೆ ಬರಲ್ಲ. ಹೆಚ್ಚಾಗಿ ಬಳಸುವಂಥದ್ದು ಉಳಿತಾಯ ಖಾತೆ. Option C is the right answer. Next second ಮೇನ್ಗೆ ಹೋಗೋಣ ಮಕ್ಕಳ. ಇಲ್ಲಿ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಇರುತ್ತೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತನೆಯ ಪ್ರಶ್ನೆ, ಮೊದಲ ಆಂಗ್ಲೋ ಸಿಖ್ ಯುದ್ಧದಿಂದಾದ ಒಪ್ಪಂದ ಯಾವುದು? ಸೊ ಮೊದಲ ಆಂಗ್ಲೋ ಸಿಖ್ ಯುದ್ಧದಿಂದ ಆದಂಥ ಒಪ್ಪಂದ ಲಾಹೋರ್ ಒಪ್ಪಂದ.
ಹತ್ತನೇ ಪ್ರಶ್ನೆ, ಭಾರತೀಯರಲ್ಲಿ ವೈಚಾರಿಕತೆ ಬೆಳೆಸಲು ಸಂವಾದ ಕೌಮುದಿ ಈ ಪತ್ರಿಕೆಯನ್ನು ಆರಂಭಿಸಿದವರು ಯಾರು? ರಾಜಾರಾಮ್ ಮೋಹನ್ ರಾಯ್ರವರು ಸಂವಾದ ಕೌಮುದಿ ಎಂಬ ಪತ್ರಿಕೆಯನ್ನು ಆರಂಭಿಸ್ತಾರೆ. ಹನ್ನೊಂದನೇದು, ನಿಶಸ್ತ್ರೀಕರಣ ಎಂದರೇನು? ನಿಶಸ್ತ್ರೀಕರಣ ಅಂದರೆ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಕಡಿತಗೊಳಿಸೋದು, ಅಂದರೆ ಕಡಿಮೆ ಮಾಡ್ತಾ ಬರೋದು, ಇದನ್ನೇ ನಿಶಸ್ತ್ರೀಕರಣ ಅಂತ ಹೇಳಿ ಕರೀತಾರೆ. ಹನ್ನೆರಡನೇ ಪ್ರಶ್ನೆ, ಸಂವಿಧಾನದ ಎಷ್ಟನೇ ವಿಧಿಯ ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸ್ತದೆ? ಹದಿನೇಳನೇ ವಿಧಿ ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸಿದೆ. ಹದಿಮೂರನೇದು, ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತಾರು. ಭಾರತದ ಒಟ್ಟು ವಿಸ್ತಾರ ಎಷ್ಟು? ಭಾರತದ ಒಟ್ಟು ವಿಸ್ತಾರ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಹದಿನೈದು, M G N R E G P ಇದನ್ನು ವಿಸ್ತರಿಸಿ. Mahatma Gandhi National Rural Employment Guarantee Programme. So ಅದರ ಕಂಪ್ಲೀಟ್ ವಿಸ್ತರಣೆ ಇದಾಗಿರುತ್ತೆ. ಹದಿನಾರನೇದು, ಮಾರುಕಟ್ಟೆಯ ರಾಜ ಎಂದು ಯಾರನ್ನ ಕರೆಯುತ್ತಾರೆ? ಗ್ರಾಹಕನನ್ನೇ ಮಾರುಕಟ್ಟೆಯ ರಾಜ ಅಂತ ಹೇಳಿ ಕರೀತಾರೆ. ಇದಿಷ್ಟು ಒಂದು ವಾಕ್ಯದ ಪ್ರಶ್ನೋತ್ತರಗಳು. ನೆಕ್ಸ್ಟ್ ಥರ್ಡ್ ಮೇನ್ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಹದಿನೇಳನೇದು, ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮಗಳನ್ನು ವಿವರಿಸಿ ಅಥವಾ ಬಾಲಕಾರ್ಮಿಕತೆಯನ್ನು ತಡೆಯಲು ನಿಮ್ಮ ಸಲಹೆಗಳು ಏನೇನು? ಸೊ ಅದನ್ನು ನೀಟಾಗಿ ಪಾಯಿಂಟ್ಸಲ್ಲಿ ನಾಲ್ಕು ಪಾಯಿಂಟ್ಸನ್ನು ಬರೀರಿ ಮಕ್ಕಳ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಲಕ್ಷಣಗಳು ಯಾವ್ಯಾವು ಅಥವಾ ಸಾರ್ಕ್ನ ಸದಸ್ಯ ರಾಷ್ಟ್ರಗಳನ್ನು ಪಟ್ಟಿ ಮಾಡಿ. ಹತ್ತೊಂಬತ್ತನೇದು, ಆರ್ಯ ಸಮಾಜದ ಬೋಧನೆಗಳು ಯಾವ್ಯಾವು? ಇಪ್ಪತ್ತನೇದು, ಚೌರಿ ಚೌರಾ ಘಟನೆಯನ್ನು ಕುರಿತು ವಿವರಿಸಿ. ಇಪ್ಪತ್ತೊಂದು, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು? ಇಪ್ಪತ್ತೆರಡನೇದು, ಜೀವನಾಧಾರ ಬೇಸಾಯ ಎಂದರೇನು? ಪ್ರಕಾರಗಳನ್ನು ತಿಳಿಸಿ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು, ತೆರಿಗೆಯೇತರ ಆದಾಯದ ಮೂಲಗಳು ಯಾವ್ಯಾವು? ಇಪ್ಪತ್ನಾಲ್ಕನೇದು, ಮೂರು ಹಂತದ ಗ್ರಾಹಕ ನ್ಯಾಯಾಲಯಗಳು ಯಾವ್ಯಾವು? ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳಾಗಿರುತ್ತೆ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯದಲ್ಲಿ ಉತ್ತರಿಸಿ. ಇಪ್ಪತ್ತೈದನೇದು, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮ ಎರಡನ್ನ ಬರಿಬೇಕು ಅಥವಾ ಎರಡನೇ ಮಹಾಯುದ್ಧದ ಕಾರಣಗಳನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಇಪ್ಪತ್ತಾರನೇದು, ನಿತ್ಯ ಹರಿದ್ವರ್ಣ ಕಾಡುಗಳೆಂದರೇನು? ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಥವಾ ಭಾರತದಲ್ಲಿ ಕಂಡುಬರುವ ಕೈಗಾರಿಕಾ ಪ್ರದೇಶಗಳನ್ನು ಪಟ್ಟಿ ಮಾಡಿ. ಇಪ್ಪತ್ತೇಳನೇದು, ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳನ್ನು ವಿವರಿಸಿ ಅಥವಾ ಗ್ರಾಮೀಣ ಅಭಿವೃದ್ಧಿಯ ಮಹತ್ವವನ್ನು ವಿವರಿಸಿ. ಇಪ್ಪತ್ತೆಂಟನೇದು, ಬ್ಯಾಂಕಿನ ಲಕ್ಷಣಗಳು ಯಾವ್ಯಾವು ಅಥವಾ ಉದ್ಯಮಿಗಳಿಗೆ ಸ್ವಂತ ಉದ್ಯೋಗಕ್ಕೆ ಇರುವ ಅವಕಾಶಗಳು ಯಾವ್ಯಾವು? ಇಪ್ಪತ್ತೊಂಬತ್ತನೇದು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಕಾರಣ ಮತ್ತು ಪರಿಣಾಮವನ್ನು ವಿವರಿಸಿ. ಮೂವತ್ತು, ದೇಶೀಯ ಸಂಸ್ಥಾನಗಳ ವಿಲೀನೀಕರಣವನ್ನು ಸಮರ್ಥವಾಗಿ ನಿಭಾಯಿಸಲಾಯಿತು, ಇದನ್ನು ಸ್ಪಷ್ಟೀಕರಿಸಬೇಕು. ಮೂವತ್ತೊಂದನೇದು, ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಇರುವ ಭಿನ್ನಾಭಿಪ್ರಾಯಗಳೇನು? ಮೂವತ್ತೆರಡು, ಭಾರತದ ಭೂಸ್ವರೂಪದ ಪ್ರಕಾರ.
ಗಳನ್ನು ತಿಳಿಸಿ. ಮಹಾ ಹಿಮಾಲಯದ ಶಿಖರಗಳನ್ನು ಹೆಸರಿಸಬೇಕು. ಸಂಘಟಿತ ಮತ್ತು ಅಸಂಘಟಿತ ಕಾರ್ ಕಾರ್ಮಿಕರ ವ್ಯತ್ಯಾಸ, ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್. ತುಂಬ ಬಾರಿ ಪ್ರತಿ ವರ್ಷನೂ ಈ ಕ್ವಶನ್ಸನ್ನು ಕೇಳ್ತಿದ್ದಾರೆ, ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಮೂವತ್ನಾಲ್ಕು, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಅಸಹಕಾರ ಚಳುವಳಿ ಮತ್ತು ಉಪ್ಪಿನ ಅಸ ಸತ್ಯಾಗ್ರಹ ಚಳುವಳಿಯನ್ನು ಕುರಿತು ವಿವರಿಸಿ ಅಥವಾ ಬ್ರಿಟಿಷರು ಜಾರಿಗೆ ತಂದಂತಹ ಕಂದಾಯ ನೀತಿಯ ಪರಿಣಾಮಗಳ ಕುರಿತು ವಿವರಿಸಿ. ಮೂವತ್ತೈದರಿಂದ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣವಾದ ರಾಜಕೀಯ ಮತ್ತು ಸೈನಿಕ ಕಾರಣಗಳನ್ನು ವಿವರಿಸಿ. ಮೂವತ್ತಾರು, ಭ್ರಷ್ಟಾಚಾರ ಎಂದರೇನು, ಕಾರಣ ಮತ್ತು ನಿಯಂತ್ರಣ ಕ್ರಮಗಳನ್ನು ವಿವರಿಸಿ. ಮೂವತ್ತೇಳು, ಪ್ರವಾಹಗಳು ಉಂಟಾಗಲು ಕಾರಣಗಳು ಯಾವ್ಯಾವು ಮತ್ತು ಭಾರತದಲ್ಲಿ ಪ್ರವಾಹಕ್ಕೆ ಒಳಪಡುವ ಪ್ರದೇಶಗಳು ಯಾವ್ಯಾವು. ಇದಿಷ್ಟು ನಿಮಗೆ ನಾಲ್ಕು ಅಂಕದ ಪ್ರಶ್ನೆಗಳು. ಲಾಸ್ಟ್ಗೆ ಬಂದರೆ ಮೂವತ್ತೆಂಟನೇ ಪ್ರಶ್ನೆ, ಭಾರತದ ನಕ್ಷೆ ಬರೆದು ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಇಪ್ಪತ್ತೆರಡೂವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ದಾಮೋದರ್ ನದಿ ಕಣಿವೆ ಯೋಜನೆ, ಬಾರ್ಮರ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೊ ಪ್ಯಾಟ್ರನ್ ಮಕ್ಕಳ ಅರ್ಥ ಆಗಿದೆಯಲ್ಲ. ಸೊ ಈ ರೀ ಈ ವರ್ಷದ ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕಂಪ್ಲೀಟ್ ಈ ಪ್ರಿಪ್ರೇಟರಿ ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡಿ. ಲಾಸ್ಟ್ ಇಯರ್ ಕ್ವಶನ್ಸ್ ಪೇಪರ್ ಮತ್ತು ಈ ಕ್ವಶನ್ ಪೇಪರ್ಗೂ ಬಹಳಷ್ಟು ವ್ಯತ್ಯಾಸ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.